V star wellness private limited company health adviser ಆಗಿ ನಿರ್ಮಾಪಕ atm Manju ಅವರು ಆಯ್ಕೆಯಾಗಿದ್ದು, ಉತ್ತಮವಾಗಿ ಕಾರ್ಯನಿರ್ವಹಿಸಿ ಎಂದು ಸಂಸ್ಥೆಯ ವತಿಯಿಂದ ಕಚೇರಿ ಸಭಾಂಗಣದಲ್ಲಿ ಅಭಿನಂದಿಸಲಾಯಿತು.
ಇವರು ಬರ್ತ್ಡೇ ಅವತ್ತೇ ರಿಲೀಸ್ ಅಂತೆ ಮೂವಿ. ಓಕೆ, ಎಲ್ಲರೂ ಹೋಗಿ ಥಿಯೇಟರ್ ನೋಡಿ.
ನಿರ್ಮಾಪಕ atm Manju ಅವರು ಮಾತನಾಡಿ, ಇಷ್ಟು ದೊಡ್ಡ ಸಂಸ್ಥೆಗೆ ನನ್ನನ್ನು ಹೆಲ್ತ್ ಅಡ್ವೈಸರ್ ಆಗಿ ಆಯ್ಕೆ ಮಾಡಿದ ಪಾರ್ವತಿ, ಗುಲ್ಲನ್, ಶಬೀನಾ ಹಾಗೂ v star ಕಂಪನಿ ಮಾಲೀಕರಾದ ಅಫ್ಸರ್ ಅಹಮದ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಜನರ ಆರೋಗ್ಯಕ್ಕಾಗಿ ಶ್ರಮಿಸುವುದರ ಜೊತೆಗೆ ಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು.
ಅಪ್ಸರ್ ಸರ್, ನಾನು ಆದೇಶ್ವರ ಮಾರ್ಕೆಟಿಂಗ್ ನೇರ್ ರೋಡಲ್ಲಿತ್ತು ಬಿಲ್ಡಿಂಗು. ಅಲ್ಲಿ ಇವ್ರ ಜೊತೆ ನಾನು ಫಸ್ಟ್ ಸ್ಟಾರ್ಟಿಂಗ್ ಕೆಲಸ ಮಾಡಿದ್ದೆ. ನನಗೆ ಸೀನಿಯರ್ ಸರ್ ಇವರು. ಇವತ್ತೇನು ನನ್ನನ್ನು ಪಾರ್ವತಿ ಅಕ್ಕವರು ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ, ಈ ಕಂಪ್ನಿಗೆ ಒಳ್ಳೆ ರೀತಿಯಲ್ಲಿ ಯಶಸ್ವಿ ತರ್ತೀನಿ ಅಂತೇಳಿ ವರ್ಕ್ ಮಾಡಿ ಆ, ಯಶಸ್ವಿ ತರ್ತೀನಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ನನ್ನ ಇಲ್ಲಿ ಕರ್ದಿ ಸನ್ಮಾನ ಮಾಡಿರೋದಕ್ಕೆ, ಆಮೇಲೆ ಹೆಲ್ತ್ ಅಡ್ವೈಸರ್ ಆಗಿ ಗುರ್ತು ಮಾಡಿ ನನಗೆ ಇವತ್ತು ಏನು ಇವತ್ತು ಸನ್ಮಾನ ಮಾಡ್ತಿದ್ದಾರೆ, ಅಪ್ಸರ್ ಸರ್ಗೂ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
v star ಕಂಪನಿ ಮಾಲೀಕರಾದ ಅಫ್ಸರ್ ಅಹಮದ್ ಅವರು ಮಾತನಾಡಿ, V star wellness private limited company health adviser ಆಗಿ atm Manju ಅವರನ್ನ ಆಯ್ಕೆ ಮಾಡಿದ್ದು, ಇಂದು ಅವರನ್ನ ಅಭಿನಂದಿಸಲಾಯಿತು. ಅದೇ ರೀತಿ ಅವರ ಕೆ ಏಟೀನ್ ಚಿತ್ರ ಮಾರ್ಚ್ ತಿಂಗಳಲ್ಲಿ ಬಿಡುಗಡೆಯಾಗುತ್ತಿದ್ದು, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಲಿ ಎಂದು ಹೇಳಿದರು.
ಸಾಧನೆ ಮಾಡಕ್ಕೆ ಹೊರಟಿದ್ದಾರೆ. ಇವರ ಎನರ್ಜಿ ಇದೆಯಲ್ಲ, ಇವರೊಟ್ಟಿಗೆ ನಾನು ಹ್ಯಾಂಡ್ ಶೇಕ್ ಮಾಡ್ತೀನಿ ಅಂದ್ರೆ ನನ್ನ ಎನರ್ಜಿ ಡಬಲ್ ಆಗುತ್ತೆ. ಯಾಕಂದ್ರೆ ಇವರು ಸಾಧನೆ ಶೂರ ವ್ಯಕ್ತಿ. ಯಾವ ಒಬ್ಬ ಆಲಸ್ಯ ಇರೋ ವ್ಯಕ್ತಿಗೆ ನೀವು ನೋಡಿ, ಸ್ವಾಮೀಜಿಗಳ ಹತ್ರ ಯಾಕೆ ಹಿಂಗ್ ಮಾಡ್ತಾರೆ, ಸ್ವಾಮೀಜಿಗಳ ಆಶೀರ್ವಾದ ಮಾಡಿ ಅಂತ ಹೇಳ್ತಾರೆ. ಸ್ವಾಮೀಜಿಗಳು ಹಿಂಗಂತಾರೆ ಯಾಕೆ ಗೊತ್ತಾ? ಅವರ ಎನರ್ಜಿ ನಮಗೆ ಬರುತ್ತೆ. ತಂದೆ ತಾಯಿ ಹಿಂಗಂದ್ರೆ ಸಾಕು, ತಂದೆ ತಾಯಿ ಎನರ್ಜಿ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರೆ. ಸೊ ಸಾಧಕರ ವ್ಯಕ್ತಿಯೊಟ್ಟಿಗೆ ಹ್ಯಾಂಡ್ ಶೇಕ್ ಮಾಡುವಾಗ ನಾನೊಬ್ಬ ಸಾಧಕ ವ್ಯಕ್ತಿ, ಇವರು ವ್ಯಕ್ತಿ, ಇಬ್ರು ಎನರ್ಜಿ ಟ್ರಾನ್ಸ್ಫಾರ್ಮ್ ಆಗುತ್ತೆ, ಪಾಸ್ ಆಗುತ್ತೆ. ಸೋಮಾರಿಗಳೊಟ್ಟಿಗೆ ನೀವು ಕೈ ಇದು ಮಾಡ್ಬಿಡಿ. ಡಾಕ್ಟರ್ ಆಪರೇಷನ್ ಮಾಡುವಾಗ ಬೆಳಗ್ಗೆ ಸ್ನಾನ ಮಾಡಿ ಹೆಂಡತಿ ಹತ್ರ ಮಾತಾಡಲ್ಲ ಅವರು. ಡಾಕ್ಟರ್ ಡೈರೆಕ್ಟಾಗಿ ಆಪರೇಷನ್ ಥಿಯೇಟರ್ಗೆ ಹೋಗ್ತಾರೆ. ಯಾಕೆ ಹೇಳಿ, ಅವತ್ತು ಫುಲ್ ಕಾನ್ಸಂಟ್ರೇಷನ್ ಇರಬೇಕು. ಹೆಂಡತಿ ಹತ್ರ ಮಾತಾಡಿ, ಹೆಂಡತಿದ್ ಗೊತ್ತಲ್ಲ ಮೂಡು ಅಂತ ಹೇಳ್ತಾರೆ, ಆ ಸಿಟ್ಟಲ್ಲಿ ಹೆಂಡತಿ ಬೈದ್ ಬಿಟ್ಲಲ್ಲ ಅಂತ ಆಪರೇಷನ್ ಮಾಡೋದು, patient operation success, patient dead ಆಗ್ಬಿಡುತ್ತೆ. ಅಂದ್ರೆ ಈಗ ಇವತ್ತು ಧೈರ್ಯ ಮಾಡಿ ಒಂದು ಮೂವಿ ಮಾಡಿ, ಅದು chikkamagaluru ವ್ಯಕ್ತಿ ಕೆ ಏಯ್ಟೀನ್ ಅಂತ ಹೆಸರು ಇಟ್ಕೊಂಡು, ಏನ್ ಹೆಸರು ಮೂವಿದು? ಏಯ್ಟೀನ್ ಅಂತ. ಓಕೆ, ಅದ್ಭುತವಾದ ಯಶಸ್ಸು ಕಾಣಲಿ. ಯಾಕಂದ್ರೆ ನಮ್ಮೂರು, ನಮ್ಮೂರಿನ ಕಂದ ಇವತ್ತು ಇಷ್ಟು ದೊಡ್ಡ ಒಂದು ಧೈರ್ಯ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ನನ್ನ ಕಡೆಯಿಂದ ಈ ಹಂಡ್ರೆಡ್ ಡೇಸ್ ಓಡ್ಲಿ, ಸೂಪರ್ ಹಿಟ್ ಆಗ್ಲಿ. ಓಕೆ, ಜೊತೆಗೆ ಕರ್ನಾಟಕದಲ್ಲಿ ಲಾಂಚಿಂಗ್ ದಿನ ನಮ್ಮ ಒಂದು ಸಂಡೇ, ಕರ್ನಾಟಕ ಬರೀ ಸಂಡೇ, ಹಳ್ಳಿ, ಹೋಬಳಿ, ಹಳ್ಳಿ, ಹಳ್ಳಿಯಿಂದ ತಾಲೂಕು, ತಾಲೂಕಿಂದ ಡಿಸ್ಟಿಕ್ಕು, ಡಿಸ್ಟಿಕ್ಕಿಂದ ರಾಜ್ಯ, ರಾಜ್ಯದಿಂದ ಹಳ್ಳಿಯಿಂದ ದಿಲ್ಲಿ ತನಕ ಒಂದೇ ದಿನ ನೀವು ಮೂವಿ ನಾವು ಸಾವಿರಾರು ಜನ ಮುಖ ನಾವು ಲಾಂಚ್ ಮಾಡ್ತೀವಿ. ಇದು ನಿಮಗೆ ಒಳ್ಳೆ ಪ್ರಚಾರ ಕೊಡ್ತೀವಿ ನಿಮಗೆ.
ಈ ಸಂದರ್ಭದಲ್ಲಿ ಉಪ್ಪಳ್ಳಿ ರಾಜಣ್ಣ, ದಿವಾಕರ್ ಹಾಗೂ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.